ಸರ್ ಅಲ್ಲಿ ಸ್ಪೆಷಲ್ ಪಾರ್ಟ್ನರ್ ಅಲ್ಲಿ ಎ ಟು ತ್ರೀ ರಮ್ಮಿಯಿಂದ ಇದೆ ಈಗ ನೀವು ಶುರು ಆದ್ಮೇಲೆ ರಮ್ಮಿ ಆಡದವ್ರು ರಮ್ಮಿ ಆಡಿಸ್ತೀರಾ ಆಮೇಲೆ ಅವ್ರ ಮನ ಮಠ ಕಳ್ಕೊಂಡು ಸುಸೈಡ್ ಮಾಡ್ಕೊಂತಾರೆ ಸುದೀಪ್ ಸರ್ ಪ್ರೋಗ್ರಾಮ್ ಇಂತ ಒಂದು ಸ್ಪೆಷಲ್ ಪಾರ್ಟ್ನರ್ ಅಂತ ಸರ್ ಆಕ್ಚುಲಿ ತಿಳುವಳಿಕೆ ಇರುವಂತ ಒಂದು ಸಮಾಜ ಸರ್ ನಮ್ದು ಬುದ್ಧಿವಂತಿಕೆ ಇರುವಂತ ಸಮಾಜ ಇಲ್ಲಿ ಸಿಗರೇಟ್ ಇದೆ ಕುಡ್ತಾ ಇದೆ ಸಾಕಷ್ಟಿದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ತಂದೆ ನಮಗೆ ನಮಗೇನು ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡು ಇದೆ ಸಮಾಜದಲ್ಲಿ ಹೆಲ್ತು ಇದೆ ಎಣ್ಣೆನೂ ಇದೆ ಎಣ್ಣೆನೂ ಇದೆ ಚಾಯ್ಸಸ್ ಆಫ್ ದ್ಯಾಟ್ ಅಂಡ್ ಸೆಕೆಂಡ್ಲಿ ಗೌರ್ಮೆಂಟ್ ತಗೊಳ್ಳೋ ಟ್ಯಾಕ್ಸ್ ನಮಗೆ ಹಾಗೆ ಅನ್ಸುತ್ತೆ ಭಾಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ನಮ್ಮ ಹತ್ರ ಸಿಕ್ಕಾಪಡೆ ಟ್ಯಾಕ್ಸ್ ತೊಗೊಂತಾರೆ ತುಂಬಾ ದುಡ್ಡು ವಸೂಲಿ ಮಾಡ್ತಾರೆ ಬಟ್ ಸಮ್ ಟೈಮ್ಸ್ ಟು ರನ್ ದ ಕಂಟ್ರಿ ದ ಗೌರ್ಮೆಂಟ್ ಹ್ಯಾಸ್ ಟು ಡೂ ವಾಟ್ ದೇ ಹ್ಯಾವ್ ಟು ಡೂ ಆ್ಯಂಡ್ ಟು ರನ್ ದ ಶೋ ಸಮ್ ಟೈಮ್ಸ್ ದೀಸ್ ಪೀಪಲ್ ನೀಟ್ ಡು ವಾಟ್ ದೇ ನೀ ಈಗ ಒಂದು ಶೋ ನಡ್ಸ್ಬೇಕಾದ್ರೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗುತ್ತೆ ಈಗ ನಮಗೆ ಆಸೆ ಇದೆ ಸರ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರನೇ ಬಂದು ಏನಾದ್ರು ಕಾಂಟ್ರಿಬ್ಯೂಷನ್ ಕೇಳೋಣ ಅಂತ ಎಲ್ಲ ಇಲ್ಲಿ ಕೂತಿರೋ ಸಂಸ್ಥೆಗಳ ಹತ್ರ ಹೋಗಿ ಎಷ್ಟಾಗತ್ತೆ ಕೊಡಿ ಅಂತ ಕೇಳೋಣ ಅಂತ ಬರಲ್ಲ ಒಂದು ಶೋ ನಡ್ಸ್ಬೇಕಾದ್ರೆ ಈಗ ನೀವು ಬರಿಯ ಏ ಟು ತ್ರೀ ಅಂತ ನೋಡ್ತಾ ಇದ್ದೀರಿ ನಾನು ಬಿಗ್ಗರ್ ಪಿಕ್ಚರ್ ನೋಡ್ತೀನಿ ಸರ್ ಒಂದು ಬಿಗ್ ಬಾಸ್ ಇಂದ ಎಷ್ಟು ಮನೆ ಉದ್ಧಾರ ಆಯಿತು ಎಷ್ಟು ವ್ಯಕ್ತಿತ್ವಗಳು ಉದ್ಧಾರ ಆಯಿತು ಎಷ್ಟು ಜನಕ್ಕೆ ಕೆರಿಯರ್ ಆಯಿತು ಕೆರಿಯರ್ ಆದವರೆಲ್ಲ ಹೋಗಿ ಏಟದ್ರೇನೇ ಸಬ್ಸ್ಕ್ರೈಬ್ ಮಾಡಿದ್ರ ಇಲ್ಲ ಅವರು ಏನು ಮಾಡ್ಕೊಂಡ್ರು ಅವ್ರ ಜೀವನ ಹೆಂಗೆ ಕಟ್ಕೊಂಡ್ರು ಅದು ನೋಡಿ ವೀಕ್ಷಕರು ಏನೇನು ಕಲ್ತ್ರು ಆಲ್ವೇಸ್ ಇಫ್ ಯು ಆಸ್ಟ್ ಮೀ ಐ ಥಿಂಕ್ ಐ ಹ್ಯಾವ್ ಆಲ್ವೇಸ್ ಇನ್ ಅ ಬಿಗರ್ ಪಿಕ್ಚರ್ ಸರ್ ವೆರಿ ವೆರಿ ಮೈನ್ಯೂಟ್ ಥಿಂಗ್ಸ್ ಬಿಕಾಸ್ ನನಗೆ ಗೊತ್ತಿರೋ ಹಾಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯರು ಮನೆಯವರು ಯಾರೇ ಇರಲಿ ಎಲ್ಲರೂ ತಿಳುವಳಿಕೆ ಇರೋರು ವಿ ಮೇಕ್ ಅ ಇನ್ ಲೈಫ್ ವೈ ಫಾದರ್ ಮದರ್ ಸರ್ ಇದು ಮೈನ್ಯೂಟ್ ಅಲ್ಲ ಸರ್ ಈಗ ಇಟ್ ಈಸ್ ಐನ್ ಯು ಶುಡ್ ಗೋ ಟು ಮಿಸ್ಟರ್ ಸಿದ್ದರಾಮಯ್ಯ ಸರ್ ಹೌಸ್ ಗೋ ಟು ಮೋದಿ ಸರ್ ಹೌಸ್ ಮೇಕ್ ವಿ ಆರ್ ಆಲ್ ವೆರಿ ಲೆಸರ್ ಇಂಡಿಯನ್ ವಿತ್ ಮಿನಿಮಲ್ ಪವರ್ ದಟ್ ಐ ಕಾಂಟ್ ಯು ಆನ್ಸರ್ ಯು ಪ್ರಾಪರ್ಲಿ ನಾನು ಮೋದಿ ಅವ್ರನ್ನ ಸಿದ್ದರಾಮಯ್ಯ ಅವ್ರನ್ನ ಎಲ್ಲಾರನ್ನ ಹ್ಯಾಂಡಲ್ ಮಾಡಂಗ ಇದ್ದಿದ್ರೆ ಬೇರೆ ರೀತಿ ಆಗಿರುತ್ತೆ ಸರ್ ಬಹುಶಃ ಮುಂದೆ ಯಾವತ್ತೋ ರಾಜಕಾರಣಿ ಆದಾಗಿದ್ದೇ ಬನ್ನಿ ನಿಮ್ಗೆ ಆದಿದ್ದು ಖುಷಿಯಲ್ಲಿ ನಾನು ಏನಾದ್ರು ಮಾಡ್ತೀನಿ